ಸರ್ ಇದು ಇನ್ಸ್ಟಂಟ್ ಗೀಸರ್ ಅಂತ ಸರ್. ಇದು ನೀವು ನೀರು ಬಿಟ್ಬಿಟ್ಟು ಸ್ವಿಚ್ ಆನ್ ಮಾಡಿದ ತಕ್ಷಣ ಇನ್ಸ್ಟೆಂಟಾಗಿ ಬಿಸಿ ಬರ್ತಾ ಇರುತ್ತೆ sir. Up to seventy ninety ಡಿಗ್ರಿವರೆಗೂ ಬಿಸಿ ಬರುತ್ತೆ ಸರ್ ಇದು.
ಓಕೆ
ಸಪೋಸ್ ನೀವು ನೀರು ಬಿಟ್ಟಿಲ್ಲ, ಮರ್ತಿ ಸ್ವಿಚ್ ಆನಲ್ಲೇ ಬಿಟ್ಬಿಟ್ಟಿದ್ರು ಆಟೋಮೆಟಿಕ್ ಕಟ್ ಆಫ್ ಆಗುತ್ತೆ sir.
ಹ್ಮ್ ಹ್ಮ್
Hard water, bore water, salt water ಎಲ್ಲ ನೀರಿಗೂ ಅಡ್ಜಸ್ಟ್ ಆಗುತ್ತೆ ಸರ್. ಇನ್ಸ್ಟೆಂಟ್ ಆನ್ ಮಾಡಿದ ತಕ್ಷಣ ಬಿಸಿಯಾಗಿ ಬರ್ತಾ ಇರುತ್ತೆ ಸರ್, ವೆಯ್ಟ್ ಮಾಡೋಂಗಿಲ್ಲ. ನೀವು ವೆಯ್ಟ್ ಮಾಡೋದು ಇದು ಟ್ವೆಂಟಿ ಲೀಟರ್ಸ್ ಬಕೆಟ್, ಇದು ಫಿಲ್ ಆಗೋಕ್ಕೆ ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಆಗುತ್ತೆ. ಸೆವೆಂಟಿ ನೈಂಟಿ ಡಿಗ್ರಿಯಲ್ಲಿರುತ್ತೆ. ಕಂಟ್ರೋಲ್ ನಿಮಗೆ ಬಿಸಿ ಕಡಿಮೆ ಮಾಡ್ಕೋಬೇಕಂದ್ರೆ ನಲ್ಲಿನ ಜೋರು ಬಿಟ್ಟರೆ ಸಾಕು, ನೀರು ಬೆಚ್ಚಗೆ ಬರುತ್ತೆ.
ಹ್ಮ್ ಹ್ಮ್
ಸ್ವಲ್ಪ ಮೀಡಿಯಮ್ ಇಟ್ಟರೆ ಸೆವೆಂಟಿ ಡಿಗ್ರಿ, ಇನ್ನು ಸ್ವಲ್ಪ ಮೀಡಿಯಮ್ ಇಟ್ಟರೆ ನೈಂಟಿ ಡಿಗ್ರಿ, ಆ ಥರ ಇರುತ್ತೆ ಸರ್. ಎಲ್ಲಿ ಬೇಕಾದರೂ ಅಲ್ಲಿ ಕ್ಯಾರಿ ಮಾಡ್ಬೋದು. ಸಪೋಸ್ ಇಮಿಡಿಯೇಟಾಗಿ ಬರ್ತಾ ಇರತ್ತೆ, ಅನ್ಲಿಮಿಟೆಡ್ ಇದೆ, ಎಷ್ಟು ಬೇಕಾದರೂ ಯೂಸ್ ಮಾಡ್ಕೋಬೋದು ನೀವು.
ಹ್ಮ್ ಹ್ಮ್ ಹ್ಮ್
ಗೀಸರ್ ಬಂದು ಸ್ಟೋರೇಜ್ ಗೀಸರ್ ಸರ್ ಅದು. ಇದು ಬಂದು ಸ್ಟೋರೇಜ್ ಇಲ್ಲ, ರನ್ನಿಂಗು.
ಹ್ಮ್
ಸ್ಟೋರೇಜ್ ಆದರೆ ನಿಮಗೆ ಈ ಏರ್ ಫಾಲ್ ಆಗೋದು, ಸ್ಕಿನ್ ಡ್ಯಾಮೇಜ್ ಆಗೋದು ಇಂಥದ್ದೆಲ್ಲ ಆಗುತ್ತೆ.
ಹ್ಮ್
ಬಟ್ ಇದು ಸ್ಟೋರೇಜ್ ಇಲ್ಲ, ರನ್ನಿಂಗಲ್ಲೇ ಇರೋದ್ರಿಂದ ಯಾವ ಸಬ್ಸ್ಟೆನ್ಸು ಒಳಗಡೆ ಸೇರಲ್ಲ ಇದರಲ್ಲಿ.
ಹ್ಮ್ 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 ಹ್ಮ್
ಅಂಡ್ ಯೂಸರ್ ಫ್ರೆಂಡ್ಲಿ ಕೂಡ, ಎಲ್ಲಿ ಬೇಕಾದ್ರೆ ಟೂರು, ಟ್ರಿಪ್ಪು, ದೇವಸ್ಥಾನ ಎಲ್ಲಾದರೂ ಹೋಗಂಗಿದ್ರೆ ಆರಾಮಾಗಿ ಕ್ಯಾರಿ ಮಾಡ್ಬೋದಲ್ಲ, ಬ್ಯಾಗಲ್ಲಿ ಹಾಕೊಂಡು ಕ್ಯಾರಿ ಮಾಡ್ಬೋದು ಅಷ್ಟೇ
ಅಕಸ್ಮಾತ್ ಎಲ್ಲೇ ಟ್ರಿಪ್ಗೆ ಹೋದ್ರು ಕೂಡ ಎತ್ಕೊಂಡು ಹೋಗ್ಬೋದು. ಸರ್, ಕರೆಂಟ್ ಎಷ್ಟು ಎಳೆಯುತ್ತೆ ಸರ್?
ಸರ್. ಒಂದು ಐದು ಜನ ಇರೋ ಮನೆಯಲ್ಲಿ ತಿಂಗಳಿಗೆ ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರು ಒಂದು ಟೂ ಏಯ್ಟಿಯಿಂದ ತ್ರೀ ಫಿಫ್ಟಿವರೆಗೂ ಬೀಳುತ್ತೆ ಸರ್. ಇಲ್ಲಿ ನೋಡಿ ಸರ್, ಆನಲ್ಲೇ ಇದೆ,
ಓಕೆ
ನೀರು ಬಿಟ್ಟಿದ್ದೀನಿ, ನೀರು ಮುಟ್ತಾ ಇದ್ದೀನಿ, ಬಿಸಿ ಇದೆ ನೋಡಿ, ಒದ್ದೆ ಕೈಲಿ ಮೇಲ್ ಮುಟ್ತಾ ಇದ್ದೀನಿ ನೋಡಿ, ಇಲ್ಲಿ ಸ್ವಿಚ್ ಆನಲ್ಲೇ ಇದೆ.
ಹ್ಮ್ ಹ್ಮ್
ಶಾಕ್ ಹೊಡಿ ಎಲ್ಲ ಅರ್ಥ ಆಗಲ್ಲ, ಗ್ರೌಂಡ್ ಆಗಲ್ಲ ಸರ್. ಇದು ಪಾಲಿಪ್ರೊಪೈಲಿನ್ ಬಾಡಿ ಸರ್. ಇದು ಆಟೋಮೆಟಿಕ್ ಸ್ವಿಚ್ ಆನಲ್ಲಿ ಬಿಟ್ಟರು ಆಟೋಮೆಟಿಕ್ಕಾಗಿ ಕಟ್ ಆಫ್ ಆಗುತ್ತೆ ಸರ್ ಇದು.
ಓಕೆ ಓಕೆ
ಹೌದು ಸರ್. ಒಳಗೆ ತ್ರೀ ಲೈನ್ ಕಾಪರ್ ಕಾಯಿಲ್ ಬರುತ್ತೆ, ಹೀಟ್ ಕಂಟ್ರೋಲ್ ಮಾಡೋಕ್ಕೆ ಒಂದು ಥರ್ಮೋಸ್ಟಾಟ್ ಇರುತ್ತೆ, ಮತ್ತೆ ಎಲ್ಲ ನೀರಿಗೂ ಅಡ್ಜಸ್ಟ್ ಆಗೋ ಥರ ಒಂದು ಕೆಪಾಸಿಟಿ ಇದೆ ಸರ್ ಇದು.
ಓಕೆ ಉಪ್ಪು ನೀರು ಹಾಗೆ ಹೀಗಂತ.
Hard water, bore water, salt water ಎಲ್ಲ ನೀರಿಗೂ ಅಡ್ಜಸ್ಟ್ ಆಗುತ್ತೆ ಸರ್. ನಾಗರಬಾವಿ ಅಂಬೇಡ್ಕರ್ ಕಾಲೇಜ್ ಹತ್ರನೂ ಸಿಗತ್ತೆ. ನಮ್ಮದು ಶೋರೂಮ್ಸು ನಮ್ಮ ಬಿಲ್ಲಲ್ಲೇ ಮೆನ್ಷನ್ ಮಾಡಿದ್ದೀವಿ ಎಲ್ಲೆಲ್ಲಿ ಸಿಗತ್ತೆ ಅಂತ.